ಹೀಗೆ ಅಪ್ಪ, ಅಮ್ಮ, ಇಬ್ಬರು ಗಂಡು ಮಕ್ಕಳು ನಾಲ್ವರು ಸಹ ಸಾಮೂಹಿಕ ಆತ್ಮಹತ್ಯೆಗೆ ಯತ್ನಿಸಿರೋ ಘಟನೆ ನಡೆದಿರೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಹೆಗ್ಗನಹಳ್ಳಿ ಗ್ರಾಮದಲ್ಲಿ. ಗ್ರಾಮದ ಕುಮಾರಪ್ಪ 60 ವರ್ಷ ಇರುವ ಪತ್ನಿ 55 ವರ್ಷದ ರಮಾ, ಇನ್ನು ಇವರ ಮಕ್ಕಳಾದ ಅರುಣ್ ಹಾಗೂ ಅಕ್ಷಯ್. ಬ್ರಾಹ್ಮಣ ಸಮುದಾಯದ ಪುರೋಹಿತರ ಕುಟುಂಬವಾದ ಇವರದ್ದು ಊರಲ್ಲಿ ತುಂಬಾ ಮರ್ಯಾದಸ್ಥರ ಕುಟುಂಬ. ಆದರೆ ಅದೇನಾಯ್ತೋ ಏನೋ, ಇದ್ದಕ್ಕಿದ್ದಂತೆ ಮನೆಯಲ್ಲಿ ಎಲ್ಲರೂ ಸಾಮೂಹಿಕ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಮನೆ ಯಜಮಾನ ಕುಮಾರಪ್ಪ, ಪತ್ನಿ ರಮಾ, ಹಿರಿಯ ಮಗ ಅರುಣ್ ಹಾಗೂ ಕಿರಿಯ ಮಗ ಅಕ್ಷಯ್ ನಾಲ್ವರು ಸಹ ಕ್ರಿಮಿ ಕೀಟನಾಶಕ ಸೇವಿಸಿ ಆತ್ಮಹತ್ಯೆ ಯತ್ನ ನಡೆಸಿದ್ದಾರೆ. ಇನ್ನು ಇವರಲ್ಲಿ ಹಿರಿಯ ಮಗ ಕ್ರಿಮಿನಾಶಕ ಸೇವಿಸಿ ನಂತರ ನೇಣಿಗೆ ಸಹ ಶರಣಾಗಿದ್ದಾನೆ. ಘಟನೆಯಲ್ಲಿ 60 ವರ್ಷದ ಕುಮಾರಪ್ಪ ಹಾಗೂ ಹಿರಿಯ ಮಗ ಅರುಣ್ ಸಾವನ್ನಪ್ಪಿದ್ದು, ತಾಯಿ ರಮಾ ಹಾಗೂ ಕಿರಿಯ ಮಗನನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
ಎಲ್ಲ ಜನ ಬಂದಾಗ ನಾವು ಬಂದ್ವಿ. ಅಷ್ಟೊತ್ತು ಬೀಗ ಹೊಡೆದಿದ್ರು. ನಾವು ಪೊಲೀಸವ್ರಿಗೆ ಇಂಟಿಮೇಷನ್ ಮಾಡಿ ಆಂಬುಲೆನ್ಸ್ಗೆಲ್ಲ ಇದು ಮಾಡಿ ತಾಯಿ ಮಗನ್ನ ಇಬ್ಬರನ್ನೂ ಶಿಫ್ಟ್ ಮಾಡಿದ್ವಿ ಹಾಸ್ಪಿಟ್ಲಿಗೆ. ತದನಂತರ ಈಗಿನ ಅಪ್ಪ ಮಗನ್ನ ಆಂಬುಲೆನ್ಸ್ಗೆ ಈಗ ತಗೊಂಡೋಗಿದ್ದಾರೆ.
ಈಗ ಅಮ್ಮ ತಾಯಿ ಮಗನ್ನ ಎಲ್ಲಿ?
ತಾಯಿ ಮಗ ಅಲ್ಲಿ ಕೆಪ್ಪಾಪುರ
ಏನು ವಿಷ ತಗೊಂಡಿದ್ದಾರೆ?
ಸರ್. ಅದೇನೋ ಕಳೆ ಔಷಧಿ ಹೊಡೆಯೋ ಔಷಧಿ ತೊಗೊಂಡಿದ್ದಾರೆ.
ಯಾಕೆ ಸರ್, ಏನು
ನೀವು ನೋಡೋಕೆ ಯಾವ ಥರ ಇದ್ರಣ್ಣ?
ಏನು ಅವ್ರ ವೈಯಕ್ತಿಕ ಏನು ಗೊತ್ತಿಲ್ಲ ನಮಗೆ. ಈ ಥರ ಮಾಡ್ಕೊಂಬಾರ್ದಾಗಿತ್ತು.
ಅಲ್ಲ, ಜನಗಳ ಮಧ್ಯೆ ಯಾವ ಥರ ಇದ್ರು?
ಜನಗಳ ಮಧ್ಯೆ ಚೆನ್ನಾಗಿದ್ದಾರೆ ಸರ್ ಅವರು.
ಇತ್ತೀಚಿನ ದಿನಗಳಲ್ಲಿ ಏನಾದರೂ ಏನೋ ಸಮಸ್ಯೆ ಇದೆ ಅಂತ ಏನಾದರೂ ಹೇಳ್ಕೊಂಡಿದ್ರ?
ಇತ್ತೀಚಿನ ದಿನಗಳಲ್ಲಿ ಏನು ಸಮಸ್ಯೆ ಅದೇನು ಗೊತ್ತಿಲ್ಲ ಸರ್, ಅದೇನು ಹೇಳ್ಕೊಂಡಿದ್ದಿಲ್ಲ.
ಹ್ಞೂ ಹ್ಞೂ
ಮಾಮೂಲಿಯಾಗಿ ಹೋಗ್ತಾಯಿದ್ರು ಬರ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ.
ಇವತ್ತು ಹಿಂಗಾಗಿದೆ.
ಇವ್ರ ವೃತ್ತಿ ಏನು ಕೆಲಸ ಮಾಡ್ತಿದ್ರು?
ಇವ್ರ ವೃತ್ತಿ ಬಂದು ಪುರೋಹಿತರ ಕೆಲಸ.
ಬ್ರಾಹ್ಮಣ.
ಪುರೋಹಿತರು ಇಲ್ಲ ಹಸುಗಳಿಟ್ಕೊಂಡಿದ್ರು. ಸ್ವಲ್ಪ ಹಸುಗಳೆಲ್ಲ ಈಗ ಇಲ್ಲ.
ಏನು ಮಾಡಿದ್ರು ಸರ್ ಹಸು ಎಲ್ಲ?
ಹಸು ಎಲ್ಲ ಸೇಲ್ ಆಯಿತು, ಸೇಲ್ ಮಾಡ್ಕೊಂಡಿದ್ದಾರೆ.
ಹಿಂದೆ ನಿಮ್ಮ ಹತ್ರ ಏನಾದರೂ ಹೇಳ್ಕೊಂಡಿದ್ರ ಸರ್ ಅವರು?
ಇಲ್ಲ ಸರ್,
ಎಷ್ಟು ದಿನದ ಹಿಂದೆ ಮಾರಿದ್ರು ಹಸುಗಳನ್ನು?
ಒಂದು 3-4 ದಿವಸ ಹಿಂದೆ ಮಾರಿದ್ದಾರೆ.
ಎಲ್ಲ ಒಂದು 5 ದಿವಸ, 5 ದಿವಸ ಆಗಿದೆ ಅಷ್ಟೇ.
ನಮ್ಮ ಹತ್ರ ಇಲ್ಲಿ ಅಷ್ಟೊಂದು ನಾವು ಬೆಳಗ್ಗೆ ಹೋದರೆ ನಮ್ಮ ಅಷ್ಟೊಂದು ಒಡಂಬಡಿಕೆ ಇಲ್ಲ ಇಲ್ಲಿ
ಹೋಗಿ ನೋಡ್ಕೊಂಡು
ಏನಾದ್ರು ಯಾರ ಹತ್ರ ಕಷ್ಟ ಸುಖ ಹೇಳ್ಕೊತಿದ್ರ ಸರ್ ಅವರು?
ಸರ್. ಕಷ್ಟ ಸುಖ ಹೇಳ್ಕೊಳೋದಕ್ಕೆ ಅವ್ರು ಪುರೋಹಿತರಲ್ಲ, ಬೇರೆಯವರು ಹೋಗಿ ಹೇಳ್ಕೊಬೇಕು ಅವ್ರ ಹತ್ರ.
ಇಲ್ಲೇ.
ಅಷ್ಟು ಗೊತ್ತಿದೆ.
ಈಗ ನೀವು ನೋಡಿದಾಗ ಒಳಗಡೆ ಯಾವ ಥರ ಇತ್ತಣ್ಣ ನೀವು
ಸರ್.
ಯಾವ ಥರ?
ನೋಡಿದಾಗ?
ಅದು ಇಬ್ಬರು ನಾಲ್ಕು ಜನ ಕೆಳಗೆ ಬಿದ್ದೋಗಿದ್ರು.
ಹ್ಞೂ.
ನಾವು ಸಡನ್ನಾಗಿ ಆ ಅಮ್ಮನಿಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ಗೆ ಇದು ಮಾಡಿ ಆಮೇಲೆ ತಾಯಿ ಮಗನಿಗೆ ಹಾಸ್ಪಿಟ್ಲಿಗೆ ಕಳಿಸ್ತೀವಿ. ಪೊಲೀಸ್ಗೆ ಫೋನ್ ಮಾಡಿದ್ವಿ. ಈಗ ಪೊಲೀಸ್ನವ್ರು ಬಂದಮೇಲೆ ಫೊರೆನ್ಸಿಕ್ ಎಲ್ಲ ಮಾಡಿ ಈಗ ಬಾಡಿ ಯಲಹಂಕಕ್ಕೆ ಶಿಫ್ಟ್ ಮಾಡ್ತಾಯಿದ್ದಾರೆ ಸರ್.
ಅಂದಹಾಗೆ ನಾಲ್ವರು ಸಹ ಮನೆಯಲ್ಲೇ ಕ್ರಿಮಿನಾಶಕ ಸೇವಿಸಿ ವಿಲವಿಲ ಒದ್ದಾಡಿ ಕೂಗಾಡುತ್ತಿದ್ದದನ್ನ ಕಂಡ ಗ್ರಾಮಸ್ಥರು ಮನೆಯ ಬಾಗಿಲು ಒಡೆದು ಒಳನುಗ್ಗಿದ್ದಾರೆ. ಅಷ್ಟರಲ್ಲೇ ಅರುಣ್ ನೇಣಿಗೆ ಶರಣಾಗಿದ್ದಾರಂತೆ. ಇನ್ನು ಕುಮಾರಪ್ಪ ಸಹ ಮನೆಯಲ್ಲೇ ಕುಸಿದು ಬಿದ್ದು ಸಾವನ್ನಪ್ಪಿದ್ರೆ, ಸಾವು ಬದುಕಿನ ನಡುವೆ ವಿಲವಿಲ ಒದ್ದಾಡುತ್ತಿದ್ದ ಮತ್ತಿಬ್ಬರನ್ನ ಕೂಡಲೇ ಆಂಬುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನಿಸಿದ್ದಾರೆ.
ಊರಲ್ಲಿ ಯಾವುದೇ ಕಾರ್ಯಕ್ರಮಗಳಾಗಲಿ ಬರುಬೋಗ್ಲಾಗಲಿ ಎಲ್ಲರಿಗೂ ಅವರು ತಂದೆ ಸ್ಥಾನದಲ್ಲಿ ನಿಂತು ಮಾಡಿಕೊಡೋರು. ಅದು ಯಾಕೆ ಈ ಥರ ಆಯಿತು ಮಾಹಿತಿ ಗೊತ್ತಿಲ್ಲ. ಆದರೆ ಊರಲ್ಲಿ ಎಲ್ಲರಿಗೂ ಸುತ್ತಮುತ್ತ ಏರಿಯಾದಲ್ಲಿ ಅವರು ಒಳ್ಳೆಯ ಐನೂರಾಗಿದ್ದರು. ಬ್ರಾಹ್ಮಣರು ಅನ್ನೋ ಇದಲ್ಲ, ಆದರೆ ಬಡಬಗ್ಗಳಿಗೆ ಎಲ್ಲರಿಗೂ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಒಂದು ರೇಷನ್ ಕೊಡೋ ಆಗಲಿ ಏನೇ ಆಗಲಿ ಎಲ್ಲ ನೀಟಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಇವತ್ತು ಭಗವಂತ ಅವ್ರನ್ನ ಕರ್ಕೊಂಡಿದ್ದಾನೆ. ಅವರಾಗ ಅವ್ರು ಮಾಡ್ಕೊಂಡ್ರೋ ಏನೋ ಅದು ಗೊತ್ತಿಲ್ಲ, ಆದರೆ ದೇವರು ಅವ್ರನ್ನೇ ನೆಮ್ಮದಿಯಾಗಿ ಇದು ಮಾಡ್ಕೊಂಡು.
ನಿನ್ನೆ ಮೊನ್ನೆ ಏನಾದರೂ ಮಾತಾಡಿದ್ದು?
ಅವರು ಒಂದು ತಂದೆ ಮಗನ ಥರ ಬಾಂಧವ್ಯ, ಒಂದು ತಂದೆ ಮಗನ ಥರ ಬಾಂಧವ್ಯ ಇತ್ತು. ಅವ್ರ ಮನೆಯಲ್ಲಿ ಸಾವಿರಾರು ಜನ ಊಟ ಮಾಡಿದ್ದಾರೆ, ಒಳ್ಳೆ ನೆಮ್ಮದಿ ಇತ್ತು. ಆದರೆ ಏನಕ್ಕೆ ಮಾಡಿಕೊಂಡ್ರು ಗೊತ್ತಿಲ್ಲ.
ಇನ್ನು ಘಟನೆ ತಿಳಿದು ಮನೆಗೆ ಧಾವಿಸಿದ ಚಿಕ್ಕಜಾಲ ಪೊಲೀಸರು ಹಾಗೂ ದೇವನಹಳ್ಳಿ ಎಸಿಪಿ ಮೃತದೇಹಗಳನ್ನ ಯಲಹಂಕ ಸರ್ಕಾರಿ ಆಸ್ಪತ್ರೆಯ ಶವಾಗಾರಕ್ಕೆ ರವಾನೆ ಮಾಡಿ ಸುಸೈಡ್ನ ಕಾರಣ ತಿಳಿಯಲು ಮುಂದಾಗಿದ್ದಾರೆ. ಮೇಲ್ನೋಟಕ್ಕೆ ಸಾಲಬಾಧೆ ಎಂಬ ಮಾತುಗಳು ಕೇಳಿಬರುತ್ತಿದ್ದು, ಸುಸೈಡ್ನ ಸ್ಪಷ್ಟವಾದ ಕಾರಣ ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. News bureau, CTV news, Chikkaballapur.